ತುಂಬಾ ಯೂಸ್ ಆಗುತ್ತೆ, especially Saturday Sunday.
But misuse ಹಾಗೆ ಮಾಡೋ ಚಾನ್ಸಸ್ಸು ಇದೆ, because ಎಷ್ಟು ಜನ ಬರ್ತಾರೆ ಹೇಳೋಕ್ಕಾಗಲ್ಲ, ಯಾವಾಗ ಬರ್ತಾರೆ ಹೇಳೋಕ್ಕಾಗಲ್ಲ.
ಸೊ ಈಗ ಟೈಮ್ ಇನ್ಕ್ರೀಸ್ ಮಾಡಿರೋದು ಒಂಥರ ಒಳ್ಳೆಯದೇ.
And please, uh, I will request to all uh, whoever just give the whistles and six o'clock. It's pretty very bad feeling.
ಮನೇಲಿ ಮೊಮ್ಮಕ್ಕಳನ್ನ ನೋಡ್ಕೊಳ್ತಾ ಇರೋ ಅಜ್ಜಿ ತಾತಂದ್ರಿಗೆ ತುಂಬ ಯೂಸ್ಫುಲ್ಲು.
ಎಕ್ಸಸೈಸ್ ಮಾಡ್ಕೊಳ್ಳೋದಕ್ಕೆ ಆಬ್ವಿಯಸ್ಲಿ ಯೂಸ್ಫುಲ್ ಆಗಿರುತ್ತೆ.
ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. ಇವತ್ತಿಂದ ಪಾರ್ಕ್ನ ಅವಧಿ ವಿಸ್ತರಣೆ ಆಗಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವಂತಹ ಸಾವಿರದ ಇನ್ನೂರು ಪಾರ್ಕ್ಗಳು ಕೂಡ ಆ, ಅವಧಿಗೆ ಮೀರಿ, ಅಂದ್ರೆ ಈ ಹಿಂದೆ ಏನಿತ್ತು ಅವಧಿ, ಬೆಳಗ್ಗೆ ಐದು ಗಂಟೆಯಿಂದ ಹತ್ತು ಗಂಟೆ ತನಕ ಮಾತ್ರ ಇತ್ತು. ಅದಾದ್ಮೇಲೆ ಮಧ್ಯದಲ್ಲಿ ಕ್ಲೋಸ್ ಇರ್ತಾ ಇತ್ತು. ಅದಾದ ನಂತರ ಒಂದೂವರೆಯಿಂದ ಆ, ಎಂಟು ಗಂಟೆವರೆಗೂ ಮಾತ್ರ ಓಪನ್ ಇರ್ತಾ ಇತ್ತು. ಬಟ್ ಈಗ ಅರ್ಲಿ ಮಾರ್ನಿಂಗ್ ಫೈವ್ ಓ ಕ್ಲಾಕಿಂದ ನೈಟ್ ಹತ್ತು ಗಂಟೆವರೆಗೂ ಕೂಡ ಪಾರ್ಕ್ ಓಪನ್ ಇರುತ್ತೆ. ಸೊ ಇದರಿಂದಾಗಿ ಮಕ್ಕಳಿಗೆ ಏನೆಲ್ಲ ಉಪಯೋಗಗಳಿದೆ, ಪೇರೆಂಟ್ಸ್ ಎಷ್ಟು ಖುಷಿಯಾಗಿದ್ದಾರೆ, ಈ ಬಗ್ಗೆ ಪಬ್ಲಿಕ್ ರಿಯಾಕ್ಷನ್ಸ್ ಏನಿದೆ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಬನ್ನಿ.
ಮಕ್ಕಳು ಎಲ್ಲ ಬೇಗ ಅಂದರೆ ಬೇಗ ಬಂದು ಆಟ ಆಡೋದಕ್ಕೆ ಶುರು ಮಾಡ್ಬೋದು. ಆ್ಯಂಡ್ ವೀಕೆಂಡ್ಸಲ್ಲಿ I think it will be convenient for ಮಕ್ ಮಕ್ಕಳಿಗೆ ಬಂದು ಆಟ ಆಡೋದಕ್ಕೆ. It will be convenient, they will have a good time playing in the park.
ನೋಡಿ, ಬೆಂಗಳೂರಲ್ಲಿ ಇವಾಗ ತುಂಬ ಬಿಲ್ಡಿಂಗ್ಸೇ ಇದು ಮಾಡ್ತಾ ಇದ್ದಾರೆ. ಸೊ ಹೆಚ್ಚಿನ ಮರಗಳನ್ನ ಕಟ್ ಮಾಡ್ತಾ ಇದ್ದಾರೆ. ಸೊ ಕಬ್ಬನ್ ಪಾರ್ಕಲ್ಲಿ ಅಟ್ಲೀಸ್ಟ್ ಇವಾಗ ಸ್ಯಾಟರ್ಡೆ ಸಂಡೇ ನಮಗೆ ಟೈಮ್ ಸಿಗೋದು ವರ್ಕಿಂಗ್ ಪೇರೆಂಟ್ಸ್ ಇರೋರಿಗೆ. ಸೊ ಇವಾಗ ಬಂದು ಮರಗಳನ್ನ ನೋಡ್ತಾರೆ. ಅಲ್ಲಿ ಇವಾಗ ಬೆಳಿಗ್ಗೆ ಒಂದು ಮಶ್ರೂಮ್ ಶೋ ಅಂತ ಇತ್ತು, ಅದೆಲ್ಲ ಹೊಸ ಹೊಸದಲ್ವಾ ಮಕ್ಕಳಿಗೆ. ಸೊ ತುಂಬಾ ಯೂಸ್ ಆಗುತ್ತೆ. ಮತ್ತು ರಿಸ್ಟ್ರಿಕ್ಷನ್ ಇಲ್ಲ, ಇವಾಗ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ತೋರಿಸ್ಬೋದು. ಎಷ್ಟೊಂದು ಸಾವಿರಾರು ರೀತಿ ಮರಗಳಿದೆ. ಸೊ ಇದೆಲ್ಲ ಒಂದು ಹೊಸ, ಅಂದರೆ they'll enjoy it, right? So ತುಂಬಾ ಯೂಸ್ ಆಗುತ್ತೆ, ಎಸ್ಪೆಷಲಿ ಸ್ಯಾಟರ್ಡೆ ಸಂಡೇ. ತುಂಬ ಜನ ಪೇರೆಂಟ್ಸ್ಗೆ ಬಂದು ತೋರಿಸ್ಬೋದು ಮಕ್ಕಳಿಗೆ ಮರಗಳನ್ನ. ಕೆಲವ್ರಿಗೆ ಒಂದು ನೇಟಿವ್ ಅಂತ ಇರುತ್ತೆ, ಊರಂತ ಇರುತ್ತೆ. ಇಲ್ಲದೆ ಇರೋರು ಬಂದು ಇದೇ ಮರ ಅಂತ, because you never know ಮುಂದೆ ಬೆಂಗಳೂರು ಹೆಂಗೆ ಬೆಳೆಯುತ್ತೆ ಅಂದರೆ ಇದಿಷ್ಟೇ ಎರಡು ಜಾಗದಲ್ಲಿ ನಿಮಗೆ ಮರ ಗಿಡ ಕಾಣಿಸುವಂಥ ಪರಿಸ್ಥಿತಿ ಬರ್ಬೋದು. ಆದ್ದರಿಂದ ಫುಲ್ ಡೇ ಓಪನ್ ಮಾಡಿರೋದು ತುಂಬ ಒಳ್ಳೇದು.
ಮಕ್ಕಳಿಗೆ ಇಷ್ಟ ಯೂಸ್ ಆಗುತ್ತೆ. ಕಬ್ಬನ್ ಪಾರ್ಕಲ್ಲಿ ಬೇರೆ ಪ್ರಾಬ್ಲಮ್ಸ್ ಇದೆ, ಪಿಕ್ನಿಕ್ ಆಗಲ್ಲ, ಇಲ್ಲಿ ಬ್ಯಾಡ್ಮಿಂಟನ್ ಆಡೋಕ್ಕೆ ಪ್ರಾಬ್ಲಮ್ ಇದೆ. ಆ ಥರ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಬೇಕು. ಟೈಮಿಂಗ್ಸ್ ಬಗ್ಗೆ no problem.
Parks should be open all day because it's very useful to be able to bring children and, you know, even for people to come into the park. Sometimes it might be in the afternoon, sometimes it might be in the evening. So I would I would say that all the parks should be open. I'm very, very happy that the government has <laughs> announced uh, this thing from for all the parks, but they should include Cubbon Park and Lal Bagh as well.
That ಎಲ್ಲರಿಗೂ ಆಫೀಸ್ ಮುಗಿಸ್ಕೊಂಡು ಬಂದುಬಿಟ್ಟು ಅವ್ರಿಗೂ ಹೆಲ್ಪ್ ಆಗುತ್ತೆ, ಮಕ್ಕಳಾಗಲಿ ಆಮೇಲೆ ಸ್ಟೂಡೆಂಟ್ಸ್ಗಾಗಲಿ. ಸಂಜೆ ಹೊತ್ತೇ ಯೂಶ್ವಲಿ ಆಗೋದು, ಮಧ್ಯಾಹ್ನ ಹೊತ್ತು ಮತ್ತು ಯಾರಿಗಾದ್ರೂ ಓದೋಕ್ಕಿದ್ರೂ ಬಂದು ಕೂತ್ಕೋಬೋದು. ಮುಂಚೆ ಬೆಂಗಳೂರಲ್ಲೆಲ್ಲ ಪಾರ್ಕ್ಸ್ದು ಮಧ್ಯಾಹ್ನಕ್ಕೆ ಶಟ್ ಡೌನ್ ಆಗಿರೋದು, ಸೊ ಬಿಸಿಲಲ್ಲೆಲ್ಲ ಒಳಗೆ ಹೋಗಕ್ಕೆ ಬಿಡ್ತಿರ್ಲಿಲ್ಲ. ಸೊ ಈಗ ಟೈಮ್ ಇನ್ಕ್ರೀಸ್ ಮಾಡಿರೋದು ಒಂಥರ ಒಳ್ಳೆಯದೇ. ಸೊ ಬಟ್ ಅದೇ ಸ್ವಲ್ಪ ವಾಚ್ಮೆನ್ನು ಅವರೆಲ್ಲ ಇದ್ದರೆ ಓಕೆ, ಏನೋ ಅನ್ಟುವರ್ಡ್ ಇನ್ಸಿಡೆಂಟ್ಸ್ ಆಗದೆ ಇರೋಂಗೆ ನೋಡ್ಕೋಬೋದು. ಇಲ್ಲಾಂದರೆ ಮತ್ತೆ ಅದು ಯಾವ್ದಾರು ಕೆಟ್ಟ ಚಟುವಟಿಕೆಗಳಿಗೆ ಯೂಸ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅದು. ಇಲ್ಲಾಂದರೆ ಒಳ್ಳೆಯದೇ, ಟೈಮ್ ಇನ್ಕ್ರೀಸ್ ಮಾಡಿರೋದು ಒಂದು ರೀತಿ it's good.
So pros would be ಇವಾಗ ಬೆಳಗ್ಗೆ ಯಾರು ಕೆಲ್ಸಕ್ಕೆ ಹೋಗೋರಿದ್ರೆ ಆರಾಮಾಗಿ ಬಂದ್ಬಿಟ್ಟು ಹೋಗ್ಬೋದು, ಅವರಿಗೆ ಹೆಕ್ಟಿಕ್ ಆಗಲ್ಲ, which is something I am very excited about. And but misuse ಹಾಗೆ ಮಾಡೋ ಚಾನ್ಸಸ್ಸು ಇದೆ, because ಎಷ್ಟು ಜನ ಬರ್ತಾರೆ ಹೇಳೋಕ್ಕಾಗಲ್ಲ, ಯಾವಾಗ ಬರ್ತಾರೆ ಹೇಳೋಕ್ಕಾಗಲ್ಲ. ಸೊ ಅಲ್ಲಲ್ಲಿ ಸ್ವಲ್ಪ ಗಾರ್ಡ್ಸ್ ಇದ್ದರೆ ಮೇಂಟೈನ್ ತುಂಬ ಚೆನ್ನಾಗಾಗುತ್ತೆ, because Cubbon is a vibe. So ಅಲ್ಲಿ if we have enough security and ಜನ ಅದನ್ನ ಕರೆಕ್ಟಾಗಿ ಮೇಂಟೈನ್ ಮಾಡೋ ಮೆಂಟಾಲಿಟಿನೂ ಇದ್ದರೆ it would run great. But this is a good initiative.
Retired ಪೀಪಲ್ಗೆ ಮತ್ತು ಮನೇಲಿ ಮೊಮ್ಮಕ್ಕಳನ್ನ ನೋಡ್ಕೊಳ್ತಾ ಇರೋ ಅಜ್ಜಿ ತಾತಂದ್ರಿಗೆ ತುಂಬ ಯೂಸ್ಫುಲ್ಲು. ಸುಮಾರು ಅವರ್ ನಾವು ಪಾರ್ಕ್ನಲ್ಲಿ ಸ್ಪೆಂಡ್ ಮಾಡ್ಬೋದು ಮಕ್ಳು ಕರ್ಕೊಂಡು. ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ಒಳ್ಳೆ ಗಾಳಿ, ಒಳ್ಳೆ ಬೆಳಕು ಎಲ್ಲ ಸಿಗುತ್ತೆ, ಪ್ರಕೃತಿ ಜೊತೆ ಬೆಳೀತಾರೆ. ತುಂಬಾ ಹೆಲ್ಪ್ಫುಲ್ಲು. ಭಾಳ ಸಂತೋಷ ಆಯಿತು ನನಗೆ ಆ ನ್ಯೂಸ್ ಗೊತ್ತಾದಾಗ. I enjoyed a lot.
So parks ಎಲ್ಲ ಇವತ್ತಿಂದ ತುಂಬಾ ಜಾಸ್ತಿ ಸಮಯ ಓಪನ್ ಇರುತ್ತೆ, ಎಷ್ಟು ಖುಷಿ ಇದೆ?
ನನಗೆ ವೆರಿ ಹ್ಯಾಪಿ ಇದೆ. ಫೈವ್ ಓ ಕ್ಲಾಕ್ ಮಾರ್ನಿಂಗ್ ಅಂತೆಲ್ಲ ನೈಟ್ ಇದೆ. ನಾನು ಆಫ್ಟರ್ ಸ್ಕೂಲ್ ಬರ್ತಾ ಇದ್ದೀನಿ ಆಟ ಆಡಿ ಮಾಡ್ಬೇಕಾ ದೋಸ್ತ ಜೊತೆ. Thank you state government.
ತುಂಬ ಯೂಸ್ಫುಲ್ ಆಗುತ್ತೆ because house wives ಇರ್ತಾರೆ, ಮಕ್ಕಳು ಇರ್ತಾರೆ, ಅವರೆಲ್ಲ ಆಟ ಆಡೋದಕ್ಕೆ ಮತ್ತು ಎಕ್ಸಸೈಸ್ ಮಾಡ್ಕೊಳ್ಳೋದಕ್ಕೆ ಆಬ್ವಿಯಸ್ಲಿ ಯೂಸ್ಫುಲ್ ಆಗಿರುತ್ತೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು around eight eight nine th nine ಥರ್ಟಿಗೂ walking ಮಾಡ್ಬೋದು ಪಾರ್ಕಲ್ಲಿ. Usually wa they walk in the road only. So ಇವಾಗ ಪಾರ್ಕಲ್ಲಿ ವಾಕ್ ಮಾಡೋದಕ್ಕೆ ಅವ್ರಿಗೂ ಈಸಿ ಆಗುತ್ತೆ. It's a good thing, good initiative taken by government.
So when you're increasing the time for the ten o'clock, uh, the people have their uh, very busy life, you know, very stressful life and all. It is really supports. I can after dinner, I can have a time, beautiful time with the family, with the friends and all. So I'm really highly thankful for the government, uh, such a beautiful initiative. And please, uh, I will uh, request to all uh, whoever just give the whistles and uh, six o'clock. It's pretty very bad feeling. And uh, uh, we must spend the time in the, you know, after late night is a pretty very good thing. Thank you so much.
ಪೇರೆಂಟ್ಸ್ಗೆ mainly morning ಎಲ್ಲ ಬಂದು ಆರಾಮಾಗಿ ಅವ್ರು ವಾಕಿಂಗ್ ಮಾಡಿಕೊಂಡು ಮುಗಿಸ್ಕೊಂಡು ಹೋಗೋಕೆ ಮಾರ್ನಿಂಗ್ ಫೈವ್ ಸಿಕ್ಸ್ ಇತ್ತು ಅಂತಂದರೆ even they can spend time in park and eventually like they can go back to their homes. ಮನೆಗೆ ಹೋಗಿ ಮತ್ತೆ ಅವ್ರ ಕೆಲಸ ಏನೇನಿರುತ್ತೋ ಅದನ್ನ ಲೈಕ್ ಎಲ್ಲ ಮಾಡ್ಕೊಳಕ್ಕೆ, ಮ್ಯಾನೇಜ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಬಟ್ ಟೈಮಿಂಗ್ಸ್ ಇಲ್ಲಿ mainly Cubbon Park, Lalbagh important ಏನಕ್ಕೆ ಅಂದರೆ, ಕ್ರೌಡ್ ನೋಡಿದ್ರೆ, ಯೂಶಲಿ ಕಂಪೇರ್ ಮಾಡಿದ್ರೆ ಬೇರೆ ಪಾರ್ಕ್ಸ್ಗೆ ಇಲ್ಲಿ ತುಂಬ ಹೈ ಇದೆ. ಸೊ ಯೂಶಲಿ ನಾವು ಏನಕ್ಕೆ ಸ್ಕೇಟಿಂಗ್ ಬರ್ತೀವಿ, ಸ್ವಲ್ಪ ಲೇಟಾಗಿ ಬರ್ತೀವಿ ಅಂತ ಹೇಳಿದ್ರೆ, ಸೊ that ಬೇರೆಯವ್ರು ಏನು ಲೈಕ್ ವಾಕಿಂಗ್ ಎಲ್ಲ ಬರ್ತಾರೋ they can complete ಆರಾಮ್ಸೆ. ಆ್ಯಂಡ್ ನಮ್ಮ ಟೈಮಿಂಗ್ ಸ್ವಲ್ಪ ಯೂಶಲಿ ಫೈವ್ ಸಿಕ್ಸ್ ಇತ್ತು ಅಂತಂದರೆ ವೆದರ್ ತುಂಬ ಚೆನ್ನಾಗಿರುತ್ತೆ. ಮೇನ್ಲಿ because ಇವಾಗ ಸ್ವಲ್ಪ ಸನಿ ಇರೋಕ್ಕೆ ನಮಗೆ ಸ್ಕೇಟಿಂಗ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಬಟ್ ಮಾರ್ನಿಂಗ್ ಸ್ವಲ್ಪ ಮಾಡಿದ್ರೆ ನಮಗೂ ಈಸಿ ಆಗುತ್ತೆ. ಸೊ ಗೌರ್ಮೆಂಟ್ಗೆ ರಿಕ್ವೆಸ್ಟ್ ಮಾಡೋದು, ಸೊ ನಾವೇನು ಬಂದಿಲ್ಲ ಏನು ಲೈಕ್ ಅದರ್ ಥಿಂಗ್ಸ್ ಮಾಡೋಲ್ಲ. ಅಟ್ಲೀಸ್ಟ್ ನಮಗೆ ಸ್ಕೇಟಿಂಗ್ಸ್ ಆಗಲಿ, ಸೈಕ್ಲಿಂಗ್ ಆಗಲಿ, ವಾಕಿಂಗ್ ಆಗಲಿ, ಮಾರ್ನಿಂಗ್ ಮಾರ್ನಿಂಗೇ ಇತ್ತು ಅಂದರೆ ನಮಗೆ ರಿಫ್ರೆಶ್ ಆಗಿ ಚೆನ್ನಾಗಿರುತ್ತೆ. So it's like request we can say from our end, please extend the times for Cubbon Park and Lalbagh.
ಬೆಳಗ್ಗೆ ಐದು ಗಂಟೆಯಿಂದ ಈವ್ನಿಂಗ್ ಹತ್ತು ಗಂಟೆವರೆಗೂ ಪಾರ್ಕ್ಸ್ ಎಲ್ಲ ಓಪನ್ ಇರುತ್ತಂತ.
ಸೊ ಇದು ನಮಗೆ ತುಂಬ ಬೆನಿಫಿಟ್ ಬೆನಿಫಿಷಿಯಲ್ ಅದು ಇದೆ ಅನ್ಸ್ತಾ ಅಂತ ಹೇಳ್ತಿದ್ದೀನಿ. ಯಾಕಂದರೆ a lot of us are like professional workers who are doing full time work, and we get to reach home by evening eight nine, right? And ಜಾಸ್ತಿ ಜನ ಏನು ಮಾಡ್ತಾರೆ, ಊ- ಊಟ ಮಾಡಿದ ತಕ್ಷಣ ಸುಮ್ಮನೆ ಹೋಗಿ ನಿದ್ದೆ ಮಾಡಿಬಿಡ್ತಾರೆ. ಅದಕ್ಕೆ ಬೆಂಗಳೂರಲ್ಲಿ ನೋಡಿದರೆ ಎಲ್ಲರಿಗೂ ದೊಡ್ಡ ದೊಡ್ಡ ಹೊಟ್ಟೆ ಉ- ಉಬ್ಸ್ಕೊಂಡು ಎಲ್ಲ ನಡೀತಿರ್ತಾರಲ್ಲ. So I feel like to all of these people, right, it's it's a nice thing that they are forced to exercise when parks are open, and you know it's a little safe. You when you look at safety aspects and safety measures, I feel like that's a good added point. So ಇವಾಗ ಹೊರಗೆ ನೋಡಿದರೆ ಜನ ಊಟ ಆದಮೇಲೆ ನಡೆಯೋಕ್ಕೆ ಹೋದರೆ, let's say they try to walk, you have there's a fear of theft, the fe- there's a fear of thieves, then the fear of stray dogs, and all of these are you know all of these are like major constraints, I would say. But ಆದರೆ ಈಗ ನೋಡ್ತಾ ಹೋದರೆ, the major advantages, you have security cameras, ಎಲ್ಲ ಕಡೆ ಕ್ಯಾಮ್ರಾ ಇರುತ್ತೆ, so we can expect some sort of safety.
ಇದಿಷ್ಟು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವಂತಹ ಪಾರ್ಕ್ಗಳ ಅವಧಿ ಎಕ್ಸ್ಟೆಂಡ್ ಆಗಿರೋದಕ್ಕೆ ಪಬ್ಲಿಕ್ ರಿಯಾಕ್ಷನ್ಸ್ ಆಗಿತ್ತು ಅಂತ ಹೇಳ್ತಾ, ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ಸ್ಗಳಿಗಾಗಿ ವಿಜಯವಾಣಿ ಡಿಜಿಟಲ್ನ ಎಲ್ಲ ಪೇಜಸ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, thank you so much.